ಮೋದಿ ಬ್ರಿಗೇಡ್ ಜಿಲ್ಲಾ ಘಟಕದಿಂದ ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವ. ಮೋದಿ ಬ್ರಿಗೇಡ್ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಶುಕ್ರವಾರದಂದು ವಿಶ್ವಮಾನವ ವೀರ ಸನ್ಯಾಸಿ ಶ್ರೀ ಸ್ವಾಮಿ ವಿವೇಕಾನಂದರ ಜಯಂತ್ಯೋತ್ಸವ ಸಮಾರಂಭ ನೆಹರು ಉದ್ಯಾನವನ ಬಸವೇಶ್ವರ ಪುತ್ಥಳಿಯ ಆವರಣದ ಮುಂದೆ ಸಂಭ್ರಮದಿಂದ ಜರುಗಿತು. ಪಾಲ್ಗೊಂಡ ಮಕ್ಕಳ ತಜ್ಞ ಡಾಕ್ಟರ್ ಅಮರೇಶ್ ಪಾಟೀಲ್ ಮಾತನಾಡಿ, ಸ್ವಾಮಿ ವಿವೇಕಾನಂದರಾಗಿ ವಿಶ್ವ ಮಾನವರಾಗಿ ಕಂಗೊಳಿಸಲು ಅವರಲ್ಲಿರುವ ಅದ್ಭುತ ಶಕ್ತಿ ಹಾಗೂ ಅವರು ಯುವಕರಲ್ಲಿ ಹೊಂದಿದ್ದ ಅಪಾರವಾದ ಅಭಿಮಾನ, ಅವುಗಳಿಂದ ದೇಶ ಸಮೃದ್ಧಗೊಳ್ಳುತ್ತದೆ ಎಂಬ ಅತ್ಯಂತ ಮಾರ್ಮಿಕವಾಗಿ ಮಾತನಾಡಿದರು. ನ್ಯಾಯವಾದಿ ನಾಗರಾಜ ಗುತ್ತೇದಾರ್ ಮಾತನಾಡಿ, ಭಾರತದ ಭವ್ಯ ಪರಂಪರೆ ಸಂಸ್ಕೃತಿಯನ್ನ ವಿಶ್ವದಲ್ಲಿ ಪಸರಿಸಿದ ಕೀರ್ತಿ ಸ್ವಾಮಿ ವಿವೇಕಾನಂದವರಿಗೆ ಸಲ್ಲುತ್ತದೆ. ಯುವಕರು ತಮ್ಮ ಆತ್ಮಬಲದಿಂದ ಜಗತ್ತನ್ನ ಗೆಲ್ಲಬಹುದಾದ ಶಕ್ತಿ ಹೊಂದಿರುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಿಡಶೇಶಿ ಮಠದ ಪೂಜ್ಯರಾದ ಕರಿಬಸವ ಶಿವಾಚಾರ್ಯರು ಸಾನ್ನಿಧ್ಯ ವಹಿಸಿದರು. ಚೇತನ್ ಕುಮಾರ್, ರವಿ ಚೈತನ್ಯ ರೆಡ್ಡಿ, ಶ್ರೀಧರ್ ಕೆಸರಹಟ್ಟಿ, ಬಸವಪ್ರಭು ಸಂಗಮೇಶ ಸುಗ್ರೀವ್ ಇತರರು ಉಪಸ್ಥಿತರಿದ್ದರು.
ಅಲ್ಲಿಗೆ ತೆರಳುತ್ತಾರೆ. ಅಲ್ಲಿಗೆ ಹೋದ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಸರ್ವಧರ್ಮ ಸಮ್ಮೇಳನ ಮೂರು ತಿಂಗಳು ಪೋಸ್ಟ್ಪೋಂಡ್ ಆಗಿದೆ ಅಂತೇಳಿ. ಏನ್ ಮಾಡ್ಬೇಕು, ಮೂರು ತಿಂಗಳು ಅಲ್ಲೇ ಇರ್ಬೇಕಲ್ಲ, ಯಾಕಂದ್ರೆ ಈಗಿನಂತೆ ವಿಮಾನ ಅಲ್ಲ ದಿಢೀರ್ ಅಂತೇಳಿ ಒಳ್ಳೆ ಬರಾಕ. ಆಗ ಒಂದು ರಸ್ತೆಯಲ್ಲಿ ಅವ್ರು ನಡ್ಕೊಂಡು ಹೋಗ್ತಿರ್ತಾರೆ. ಪಕ್ಕದಲ್ಲಿ ಬರ್ತಕ್ಕಂತ ಅಮೆರಿಕದ ಪ್ರಜೆಗಳು ಇವರ ಡ್ರೆಸ್ ಕೋಡ್ ಅನ್ನ ನೋಡಿ ಹೇಳ್ತಾರೆ. ಒಬ್ಬ ಮಹಿಳೆ ಹೇಳ್ತಾರೆ, ನೋಡ್ರಿ ಅವ್ರು ಎಂತ ಡ್ರೆಸ್ ಕೋಡ್ ಹಾಕ್ಯಾರ, ಇವ್ರ ಡ್ರೆಸ್ ಸರಿ ಇಲ್ಲ, ಇವ್ರ ಜೆಂಟ್ಲ್ಮ್ಯಾನ್ ಅಲ್ಲ ಅಂತೇಳಿ ಆ ಮಹಿಳೆ ಹೇಳ್ತಾರೆ. ಒಂದು ಕ್ಷಣವೂ ವಿಚಾರ ಮಾಡದೆ ಸ್ವಾಮಿ ವಿವೇಕಾನಂದರು ಒಂದು ಬಹಳ ಚೆನ್ನಾಗಿ ಮಾತನ್ನ ಹೇಳ್ತಾರೆ. ಏನ ಮಾತು? ಅಮೆರಿಕಾದ ಎಲ್ಲ ಜನರನ್ನ ಜೆಂಟ್ಲ್ಮೆನ್ ಮಾಡ್ತಕ್ಕಂಥ ಶಕ್ತಿ ಈ ದೇಶದ ಅಥವಾ ನಿಮ್ಮ ದೇಶದ ಟೈಲರ್ಗಿದೆ. ಯಾರಿಗಿದೆ? ನಿಮ್ ದೇಶದ ಟೈಲರ್ಗಿದೆ. ಆದ್ರೆ ಭಾರತದಲ್ಲಿ ಹುಟ್ಟುವಂತ ಪ್ರತಿಯೊಬ್ಬ ವ್ಯಕ್ತಿಯನ್ನ ಜೆಂಟ್ಲ್ಮೆನ್ ಮಾಡ್ತಕ್ಕಂಥ ಶಕ್ತಿ ಆ ಭಾರತದ ಮಾತೃಭೂಮಿಗಿದೆ, ಆ ಮಣ್ಣಿಗಿದೆ ಅನ್ನುವಂತ ಮಾತನ್ನ ಬಹಳ ಹೆಮ್ಮೆಯಿಂದ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಬರೀ ಬಟ್ಟೆಯಿಂದ ನಾವು ಜೆಂಟ್ಲ್ಮೆನ್ ಆಗೋದಾದ್ರೆ ಈ ದೇಶ ಹುಟ್ಟಿರ್ತಕ್ಕಂಥ ಎಲ್ಲರನ್ನೂ ಟೈಲರೇ ಜೆಂಟ್ಲ್ಮೆನ್ ಮಾಡ್ಬಿಡ್ತಾನೆ. ನಮ್ಮ ಹೊರಗೆ ಕಾಣ್ತಕ್ಕಂಥ ಬಾಹ್ಯ ಸೌಂದರ್ಯಕ್ಕೆ ಎಷ್ಟು ಬೆಲೆ ಇದೆಯೋ, ಹೊರಗಿನ ಬಾಹ್ಯ ಸೌಂದರ್ಯಕ್ಕಿಂತಲೂ ಒಳಗಿರ್ತಕ್ಕಂಥ ಆತ್ಮಕ್ಕೆ ಬಹಳ ದೊಡ್ಡ ಬೆಲೆ ಅನ್ನುವಂತ ಮಾತನ್ನ ಜಗತ್ತಿಗೆ ಸಾಕ್ಷಾತ್ಕಾರ ಮಾಡಿಕೊಟ್ಟವ್ರು ಈ ಭೂಮಿ ಮೇಲೆ ಯಾರಾದ್ರೂ ಇದ್ರೆ ಅದು ಸ್ವಾಮಿ ವಿವೇಕಾನಂದರು ಅಂತ ನಾವು ಎದೆ ತಟ್ಟಿ ನೇರವಾಗಿ ಹೇಳಬಹುದು.
ಮುಡಿಪಾಗಿಟ್ಟು, ತಮ್ಮ ಜೀವನ ಅದಕ್ಕೆ ಮುಡಿಪಾಗಿಟ್ಟು ಅಲ್ಲಿಗೆ ಹೋದಾಗ ಅವ್ರಿಗೆ ತಿಳಿಯುತ್ತೆ. ಅಲ್ಲಿ ಹೋದಾಗ ಅಲ್ಲಿ ಕೊರಿಯುವಂತ ಚಳಿ, ಚಳಿಗಾಲ, ಅವ್ರು ಹಾಕೊಂಡೋಗಿದಂತ ಇಂಥ ಒಂದು ಕೇಸರಿ ವಸ್ತ್ರದ ಇದು, ಅಂತ ಚಳಿಯಲ್ಲೂ ಕೂಡ ಅದು ಇನ್ನೊಂದು ದಿನ ಲೇಟ್ ಆಯ್ತಂದ್ರೂ ಕೂಡ ಅಲ್ಲೇ ಇರ್ತಾರೆ.
ಅಲ್ಲಿ ಎಷ್ಟೊಂದ್ ಜನ ಸ್ಪಾನ್ಸರ್ ಬಂದಾಗ ಇವರಲ್ಲಿ ಹೋಗಿ ಈ ನನ್ನ ನೆಲದ ಆತ್ಮ ಏನು, ಆಧ್ಯಾತ್ಮ ಏನು ಅಂತ ತಿಳಿಸ್ಕೊಡ್ತಾರೆ. ಯಾರಪ್ಪ ಅಂದ್ರೆ ಮಹಾತ್ಮ ಮಹಾಸ್ವಾಮಿ ಸ್ವಾಮಿ ವಿವೇಕಾನಂದರು. ಇವತ್ತು ಅಮೇರಿಕ ಅಂತ ಅಮೇರಿಕ ಅಂತ ನಾವೇನು ಹೊಗಳ್ತೀವಲ್ಲ, ಅಲ್ಲಿ ಅವ್ರದ್ದು ಇರುವಂತ ಪ್ರೆಸಿಡೆಂಟ್ ಇರುವಂತ ಮನೆ ಯಾವ್ದು ವೈಟ್ ಹೌಸ್ ಅಂತ ಹೇಳ್ತೀವಿ, ಗೊತ್ತಾ? White house. ಅಲ್ಲಿ ವೈಟ್ ಹೌಸ್ ಅಲ್ಲಿ ಅಮೆರಿಕವನ್ನು ನಿರ್ಮಿಸಲು ಸಹಾಯ ಮಾಡಿಕೊಟ್ಟಂತ ಮೂವ ಮೂವತ್ತು ಮಹಾನ್ ಪುರುಷರ ಭಾವಚಿತ್ರಗಳನ್ನ ಹಾಕಿರ್ತಾರೆ. ಅಂದ್ರೆ ಅಮೆರಿಕನ ನಿರ್ಮಾಣ ಮಾಡೋದಕ್ಕೆ ಅಥವಾ ಅಮೆರಿಕನ್ನ ಈ ಇವತ್ತು ತಂದಿಡೋದಕ್ಕೆ ಕಾರಣೀಕರ್ತರಂತ ಮೂವತ್ ಮಹಾನ್ ಪುರುಷರ ಭಾವಚಿತ್ರಗಳಾಗ್ತಾರೆ. ಅದ್ರಲ್ಲಿ ಇರುವಂತ ಭಾವಚಿತ್ರ ಯಾರಪ್ಪ ಅಂದ್ರೆ ನಮ್ಮ ಸ್ವಾಮಿ ವಿವೇಕಾನಂದರದ್ದು. ಆದರೆ ಆದರೆ ಭಾರತ ಸ್ವಾತಂತ್ರ್ಯ ಬಂದ ಮೇಲೆ ಎಲ್ಲೋ ನಾವುಗಳೇ ಅವ್ರನ್ನ ಮರ್ತೋಗ್ಬಿಟ್ಟಿದ್ವಿ.